ಇದೆಲ್ಲ ಹಾಳು ಮಾಡೋದು ಯಾರ? ಹಾಂ, ನಂಗೆ ಕೆಲಸ ಇಲ್ಲ ಅನ್ಕೊಂಡು ನಾ ಬೆಳಿಗ್ಗೆ ಎತ್ಕೊಂಡು ಗು ಒರೆಸೋದು ಗುಡ್ಸೋದು, ನೀವು ಕೆಸ್ರು ತಕ ಬಂದು ಇಲ್ಲಿ ಕೊಡ್ಸೋದು. ಏ ಇಲ್ಲಿ ಬಾರ, ನೀನೇ ಮಾಡೋದು ಇದು? ಹಾಂ, ಯಾರು ಮಾಡೋದು? ನಿಮ್ಮ ನೀವೇ ಇಬ್ಬರು ಕಣ್. ನೀವಲ್ಲ ನಾನು, ನಾನಲ್ಲ ಇವ ಅಂತ. ಎಂತ ಎಂತ ನೀನೇ ನೀನೇ ನಂಗೆ ಗೊತ್ತಿತ್ತು ನೀನೇ ಮಾಡೋದು. ಪೂರ ಹಾಳು ಮಾಡ್ಕೊಂಡು ಆಮೇಲೆ ನಾನಲ್ಲ ಇವ, ಇವಲ್ಲ ನಾನು. ಕಾಟಲು ಬಾ, ಬನ್ನಿ ಬನ್ನಿ. ಮಾಡೋದು ಹೇಳಿ ಇಲ್ಲಿ ಬಾ. ಇದು ಯಾರು ಮಾಡೋದು? ಹಾಂ, ಯಾರು? ನೀನೇ, ನಂಗೆ ಗೊತ್ತಿತ್ತು. ಎಂತ ಇದು ಕ್ವಾಡಿ ಎಲ್ಲ ಹಾಳು ಮಾಡಿ. ಏ ರಾಮ್ ದೇವ್ರು, ನಾನು ಚಪ್ಪಲ್ ನಿನ್ನೆ ತನ್ನ ಚಪ್ಪಲ್ ಒಂದು ಬಿಟ್ಟು ಮೆಕ್ಕಿದ ಎಲ್ಲ ಹಾಳು ಮಾಡಿದಿ ನೀನು. ಬಾ ಬಾ, ನಂಗೆ ಗೊತ್ತಿತ್ತು ನೀನೇ ಬಾರ. ಓಯ್, ಇಬ್ಬರು ಕೆಳಗಿಳಿ ಸಾಕು. ಎಂತ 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 ಎಂತ? ಹಾಂ, ಎಂತ ಹೇಳು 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 ಹೇಳು, ಪೂರ ಹೇಳು, ಸತ್ಯ ಹೇಳು. ಎಲ್ಲರ ಮನೆಗೂ ನಾಯಿ ಇದ್ದವ್ರ ಮನೆಗೆ ಇದೊಂದು ಕಾಟ ಇದ್ದೇ ಇತ್ತು ಎಲ್ಲರಿಗೂ. ಎಂಥದೇ ತಕ ಬಂದಿಡ್ಲಿ, ಹೊರಗಿದ್ರೆ ಅದು ಹೋಯ್ತಂತೇಳಿ ಅರ್ಥ. ಅಯ್ಯೋ ರಾಮ. ಸೂರ್ಯೋದಯ ಆಗ್ತಾ ಇದೆ. ಇನ್ನು ಗಂಟೆ ಆರು ಗಂಟೆ ಅಷ್ಟೇ. ಈಗ ಒಳ್ಳೆ ರೀತಿಯಲ್ಲೂ ಇದಾಯ್ತು, ಎಂತ ಬೆಳಕು ಬೇಗ ಆಯ್ತು. ಮಳೆ ಬಂದ್ಮೇಲೆ ವಾತಾವರಣ ಎಷ್ಟು ಚಂದ ಇತ್ತು ಕಾಣಿ, ಕಾಂಬುಕೆ ಖುಷಿ ಆಯ್ತು. ಇನ್ನು ಸ್ವಲ್ಪ ಒಂದು ಇನ್ನೊಂದು ಮೂರ್ನಾಲ್ಕು ದಿನದಲ್ಲಿ ಇಲ್ಲೆಲ್ಲ ಮಲ್ಲಿಗೆ ಹೂವು ಹಪ್ಪಕ್ಕೆ ಸ್ಟಾರ್ಟ್ ಆಯ್ತು. ಬೇಲಿ ಬದಿಯಂಗೆಲ್ಲ ಮಲ್ಲಿಗೆ ಹೂವು ಆಯ್ತು. ಇದು ಇದಲ್ಲ, ಇದು ಮಲ್ಲಿಗೆ ಅಲ್ಲ. ಏ ನನ್ನ ಗಿಡಕ್ಕೆ ನೀರು ಹಾಕೋದೇ ಬೇಡ, ಹೆಂಗಿತ್ತು ಗಿಡ ಅಂತೇಳಿ ಹೇಳಿ ಬಂದು ಕಂಡ್ರೆ ಸಾಕತ್ತಷ್ಟೇ. ಇನ್ನೊಂದೆರಡು ಮಳೆ ಕರೆಕ್ಟ್ ಬಂದಿರೆ, ಹಿಂಗೆ ಇದೆ ಇದೇ ಥರ ಬಂದಿರೆ ಹೊಗೆ ಮೀನು ಬತ್ತಿ ಐತಿಲ್ಲಲ್ಲ. ಕಡೆಗೆ ಹೊಗೆ ಮೀನು ಹಿಡಿಲಕ್ಕೆ ಹಿಡ್ದು ಲಾಯ್ಕ್ ಮಾಡಿ ಪದಾರ್ಥ ಮಾಡಿ ಉಂಬುದು. ಹೊಗೆ ಮೀನು ಅಂತೇಳಿ ಹೇಳ್ರೆ ಏನಂತೇಳಿ ಹೇಳಿ ಗೊತ್ತಿತ್ತಾ? ಗೊತ್ತಿಪ್ಪರಿಗೆ ಗೊತ್ತಿತ್ತು, ಕೆಲವರಿಗೆ ಗೊತ್ತಿಲ್ಲ. ಕಮೆಂಟ್ ಮಾಡಿ ಗೊತ್ತಿಲ್ಲದಿದ್ದವ್ರು. ನಮ್ಮ ಮನೇಲಿ ಇವತ್ತು ಇಡ್ಲಿ ತಿಂಡಿಗೆ ನಮ್ಮಮ್ಮ ನಿನ್ನೆ ರಾತ್ರಿನೇ ಬಂದೆಲ್ಲ ಮಾಡಿ ಇಟ್ಟಿರು. ನಾನೀಗ ಇಡ್ಲಿ ಮಾಡ್ರೆ ಸರಿ.
ನನಗೆ ಇಡ್ಲಿ ದೋಸೆ ಎಲ್ಲ ಅಂದರೆ ತುಂಬ ಇಷ್ಟ. ನಮ್ಮ ಮನೆಗೆ ಇಲ್ದಿದ್ರು ಅದನ್ನೇ ಮಾಡೋದು. ನಂಗೆ ಇಷ್ಟ ಅನ್ಕೊಂಡಲ್ಲ, ಈಸಿ ಹಂಗೆ ಆತು ಅನ್ಕೊಂಡು. ನಿನ್ನೆ ರಾತ್ರಿ ಕಡಿದ್ರು, ಇವತ್ತು ಬೆಳಗ್ಗೆ ಮಾಡ್ತರು ಅಷ್ಟೇ. ಇಡ್ಲಿಗೆ ಚಟ್ನಿ ನಾನೊಂದೊಂದು ಸಲ ತೋವೆ ಮಾಡ್ತೆ, ವೆರಿ ರೇರು. ಆದರೂ ಚಟ್ನಿ ಮ ಚಟ್ನಿಗಿಂತ ಒಂದೊಂದು ಸಲ ತೋವೆ ಇಷ್ಟ ಆಗುತ್ತೆ ಅಂತ ಅನಿಸ್ರೆ ತೋವೆ ಮಾಡ್ತೆ. Good morning, good morning. ದಡ್ಡನ ಬಾಯಿ ತುಂಬ ಎಲ್ಲಿ ಇತ್ತು. ಗುಡ್ ಮಾರ್ನಿಂಗ್ ಅಂದರೆ ರಿಪ್ಲೈ ಮಾಡೋಕ್ಕೂ ಆಗ್ತಿಲ್ಲ.
ಹೌದೌದು.
ಟಾನ್ ಟಡಾಯ್, ಇಡ್ಲಿ ರೆಡಿ. ಒಟ್ಟಿಗೆ ಇಡ್ಲಿ ಒಟ್ಟಿಗೆ ತೋವೆ ಮಾಡುವ ಅಂತ ಹೇಳಿ ತೋವೆಗೆಲ್ಲ ರೆಡಿ ಮಾಡ್ತಾ ಇದ್ದೆ. ಇನ್ನು ಇಡ್ಲಿ ರೆಡಿ ಆಯಿತು, ಇನ್ನು ತೋವೆ ಮಾಡೋದು. ಇದೆಂತ ಗೊತ್ತಾ? ಬಿಳಿ ದಾಸವಾಳ ಹೂ. ಮತ್ತೆಂತ ಮದು?
ನಾನು ಒಂದು ಯೂಟ್ಯೂಬಲ್ಲೇ ಕಂಡಿರೋದು.
ಹಾಂ, ಎಂತೆಲ್ಲ ಮಾಡ್ಕೊಂಡು ಬಿ ಪಿಗೆ, ಬಿ ಪಿ ಅಲ್ಲ,
ಬಿಳಿ ದಾಸವಾಳ ಹೂ ಹಾಕಿ ಕೊಯ್ಸಿ ಎರಡು ಎರಡು ಲೋಟ ನೀರಿಗೆ, ಹಾಂ, ಎರಡು ಲೋಟ ನೀರು ಹಾಕಿ ಬಿಳಿ ದಾಸವಾಳ ಹೂ ಕೊಯ್ ಕೊಯ್ಸಿ ಒಂದು ಲೋಟ ನೀರು ಬರೆಸಿ ಕುಡಿದ್ರೆ ಬಿ ಪಿ ಕಮ್ಮಿ ಆಗುತ್ತೆ.
ಹಾಂ ಹಾಂ
ಮತ್ತು ಇದು ನಾನು ಮತ್ತೊಂದು ಎಲೆ ಹಾಕಿದ್ದೆ ಅದಕ್ಕೆ, ಅದು ಅಮೃತ ಬಳ್ಳಿ ಎಲೆ, ಅದನ್ನು ಕೊಯ್ಸಿ ನಾಲ್ಕು ಲೋಟ ನೀರನ್ನು ಎರಡು ಲೋಟ ಎರಡು ಲೋಟ ನೀರು ಮಾಡಿ ಕೊಯ್ಸಿ ಕುಡಿದ್ರೆ ಅದನ್ನು ಎಂಥ ಕೊಲೆಸ್ಟ್ರಾಲ್ ಅಂತಲ್ಲ, ಅದು ಕಮ್ಮಿ ಆಗುತ್ತೆ ಅಷ್ಟೇ.
ಬಾಯ್ಪಟ್ಟ ಮಾಡ್ಕೊಬನ್ನಿ ಅಮ್ಮ, ಬಾಯ್ಪಟ್ಟ. ಇಷ್ಟೆಲ್ಲ ಕುಡಿದ್ರೂ ಸಮೇತ ನಮ್ಮಮ್ಮಂಗೆ ಬಿ ಪಿ
ರೈಸ್ ಆಗುತ್ತೆ.
ಇಂಥದ್ದೆಲ್ಲ ಇತ್ತು.
ಕೇಳಿದರೆ ಮಾತ್ರ ಆಗೋದು.
ಅದಕ್ಕೆ ಕೆಲವೊಂದು ವಿಷಯ ಕೇಂದ್ರು ಕೇಳ್ದವ್ರ ಥರ ಸುಮ್ಮನೆ ಇರ್ಕಮ್ಮ, ಅಷ್ಟೇ ಜೀವನ.
ಕೇಳಿದ್ರು ಕೇಳದೇ ಇರೋ ಥರ ಸುಮ್ಮನೆ ಇರೋದಕ್ಕೆ ಕೆಲವೊಂದು ವಿಷಯಗಳು
ನಾವೆಂತ ಗೊತ್ತಾ, ನಾವೆಲ್ಲದಕ್ಕೂ ಸರ್ತ ಸರ್ತ ನೇರ ನೇರ ಮಾತಾಡೋಕು ಹಾಪೋದು, ಇಂಥದ್ದೆಲ್ಲ ಮಾಡೋಕ್ಕಾಗ ಅನ್ಕೊಂಡು ನಂಗೆ ಲೇಟಾಗಿ ಗೊತ್ತಾಯ್ತು, ಒಟ್ನಲ್ಲಿ ಗೊತ್ತಾಯ್ತು, ವಿಷಯ ಕರೆಕ್ಟ್ ಗೊತ್ತಾಯ್ತಾ?
ವಿಷಯ ಕರೆಕ್ಟ್. ಹ್ಞೂ.
ಈಗಿನ ಪ್ರಪಂಚ ಹೆಂಗಂದ್ರೆ ಸರ್ತ ಸರ್ತ ನೇರ ನೇರ ಸತ್ಯ ಸತ್ಯ ಮಾತಾಡೋರಿಗೆ ನಿಜವಾಗಿ ಬೆಲೆ ಇಲ್ಲ. ಅಯ್ಯೋ ದೇವ್ರೆ, ಸುಳ್ಳು ಸುಳ್ಳು ಹಿಂದಿನ ಒಂದು ಮುಂದಿನ ಒಂದು ಹೇಳೋರಿಗೆ ಬೆಲೆ. ಎಂತ ಮಾಡೋಕ್ಕಿಲ್ಲ, ಪ್ರಪಂಚ ಹಾಗೆ ಇರುವಾಗ ನಾವು ಸಹ ಹಾಗೆ ಇರ್ಬೇಕಾಗತ್ತಾ ಏನು ಮುಂದಿನ ದಿನಗಳಲ್ಲಿ ಅಂತಕ್ಕಂತೇಳಿ ಹೇಳ್ರೆ ನಂಗೆ ಹೇಳೋಕೆ ಮನಸ್ಸಿಲ್ಲ, ಬೇಡ ಆ ವಿಷಯವೇ. ಎಸ್, ನನ್ನ ತೋವೆ ಸಹ ರೆಡಿ ಆಯಿತು, ಇಡ್ಲಿ ಸಹ ರೆಡಿ ಮಾಡಿದ್ದೇನೆ. ಕಡೆಯಿಂದ ಚಾಕ್ ಸಹ ರೆಡಿ ಮಾಡ್ತಿದ್ದೆ, ಚಹಾ ಕುಡಿದು ಇಡ್ಲಿ ತಿಂದು. ಎಸ್, ತಿಂಡಿ ರೆಡಿ ಆಯಿತು. ಫಸ್ಟ್ ಪಪ್ಪಂಗೆ ಕೊಟ್ಕಂತೆ. ಎಸ್, ನಾನು ಸಹ ತಿನ್ಕಂತೆ. ಎಸ್, ಫುಲ್ ಕ್ಲೀನ್ ಮಾಡಿದೆ, ನೀರೆಲ್ಲ ಹಾಕಿ ತೊಳೆದೆ, ಆದ್ರೂ ಏನು ಅಂಥ ವ್ಯತ್ಯಾಸ ಇಲ್ಲ. ಇದು ಏನಿದು Lime ಜ್ಯೂಸನ್ನು ಇದ್ರಂಗೆ ಮಾಡ್ತಾರೆ ಯಾರು?
Lime juice. Fresh, fresh lime and the mint.
ಹೆಂಗೆ ಮಾಡೋದು Rakshita?
ಹಿಂಗ ಒಬ್ಳಿಗ್ಯಾ?
ಇಲ್ಲಿ.
ಟಾಯ್. ಚಾ ಕುಡಿಯುವ ಸಮಯ ಆಯಿತು. ಲೈಟಲ್ಲಿ ಮಳೆ ಬರ್ತಾ ಇದೆ. ಚಾ ಸಮೇತ ಕುಡಿಯುವ. ಈ ಕೋಳಿಗೆ ನಾಯಿಗೆ ಎಲ್ಲರಿಗೂ ಸಿಟ್ಟೌಟೇ ಆಯ್ತು. ಅಲ್ಲೆಲ್ಲ ಕೋಳಿ ಮಳೆ ನೀರು ಬರ್ದಿದಂಗೆಲ್ಲ ಪ್ಲೇಸ್ ಇತ್ತು, ಆತಿಲ್ಲ, ಎಲ್ಲರಿಗೂ ಇಲ್ಲೇ ಆಯ್ತು ಅಲ್ದನಾ? ಆತ್ಮ ರಾಮ ಆನಂದ ರಮಣ, ಆತ್ಮ ರಾಮ ಆನಂದ ರಮಣ, ಅಚ್ಯುತ ಕೇಶವ ಹರಿನಾರಾಯಣ. ಅಚ್ಯುತಂ ಕೇಶವಂ ರಾಮನಾರಾಯಣಂ ಕೃಷ್ಣದಾಮೋದರಂ ವಾಸುದೇವಂ ಭಜೆ. ಶ್ರೀಧರಂ ಮಾಧವಂ ಗೋಪಿಕಾ ವಲ್ಲಭಂ ಜಾನಕೀನಾಯಕಂ ರಾಮಚಂದ್ರಂ ಭಜೆ. ಹರೇ ರಾಮ ಹರೇ ರಾಮ ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಅದು
ಟನ್ ಟಡನ್ ಟಡ ಟಡನ್ ಟಡ ಟಡನ್. ವಾವ್, ಗೋಳಿ ಬಜಾ.
ಈಗೆಂತ ಗೋಳಿ ಬಜ್ಜಿಯಾ?
ಬಿಸಿನೇ ಇಲ್ಲ.
ಗೋಳಿ ಬಜ್ಜಿ ಒಳ್ಳೆ. ಹ್ಮ್
ಚಪ್ಪಿ.
ಒಳ್ಳೆ ಚಪ್ಪಿ ಪಾಪ ಎಣ್ಣೆ ಮಯ. ತಗೋ ತಗೋ, ನಂಗೆ ಬೇಡ ತಗೋ. ನಮ್ಮನೆ ಒಂದೊಂದು ಒಂದೊಂದು ಮುತ್ತು. ಇಲ್ಲೊಂದು ಮುತ್ತಿತ್ತು ಕಾಣಿ, ಇಲ್ಲೊಂದು ಮುತ್ತಿತ್ತು ಕಾಣಿ. ಹಾಯ್. ಹಾಂ, ಒಬ್ಬರು ಓಡ್ರು. ನಿಮ್ದೆಂತ ಕತಿಯೇ? ಅಲ್ಲಿ ಹತ್ಕೊಂಡಿರಿ. ಹಾಂ, ಗುಬುಕ್ಕ ಹಾರ ಬಿಡಬೇಡ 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 ಹಂಗೆ. ಬಾವಿಗೆ ಹಾರೋದು ಬೇಡ, ಬನ್ನಿ ಇಲ್ಲ ಒಳಗೆ ಬನ್ನಿ. ಏಯ್, ಇಬ್ರು ಒಳಗೆ ಬನ್ನಿ.